ಕಲಾತ್ಮಕ ದಾಳಿ ಹಾಗೆ ಕಲಾತ್ಮಕ ಬ್ಯಾಟಿಂಗ್. ಶಾರ್ಟ್ ಬಾಲ್ ಓವರ್ನ ಅಂತ್ಯಕ್ಕೆ ತಂಡದ ಮೊತ್ತ ಇನ್ನುಳಿದ ಹನ್ನೆರಡು ಎಸೆತಗಳಲ್ಲಿ ಹತ್ತೊಂಬತ್ತು ರನ್.
ಮಾರ್ಗವಾಗಿ ಹೋದ ಚೆಂಡು ಕ್ಯಾಚ್.
ತಿರುಪತಿ ಒಕ್ಕಲಿಗ ಕ್ಯಾಪ್ಟನ್ ಆದಷ್ಟು ಬೇಗ ಟೆಕ್ನಿಕಲ್ ಟೇಬಲ್ ಬಳಿ ಬರತಕ್ಕದ್ದು. ಇದೀಗ ಕೊನೆಯ ಕರೆ. ಐದು ಚೆಂಡುಗಳಲ್ಲಿ ಹತ್ತು ರನ್ಗಳ ಅವಶ್ಯಕತೆ. ಸ್ಟ್ರೈಕಲ್ಲಿ ಅರ್ಜುನ್. ಮಾರ್ಗವಾಗಿ ಚೆಂಡು ಸಿಕ್ಸರ್. ಇನ್ನುಳಿದ ನಾಲ್ಕು ಎಸೆತಗಳಲ್ಲಿ ಒಂದು ಸಿಕ್ಸರ್. ಬಲವಾದ ಹೊಡೆತ. ಸಿಕ್ಸರ್. ಇಲ್ಲಿಗೆ ಪಂದ್ಯಾಟ ಮುಕ್ತಾಯ. ಅರ್ಜುನ್ ಅವರು ಟೆಕ್ನಿಕಲ್ ಟೇಬಲ್ ಬರಬೇಕು. ಈ ಪಂದ್ಯದ man of the match Arjun.
ಈ ಬಾರಿ ಮತ್ತೊಂದು ಆಕರ್ಷಕವಾದಂತಹ ಹೊಡೆತ ಸೀಮಾ ರೇಖೆಯಲ್ಲಿ ಅತಿ ಉತ್ತಮವಾದಂತಹ ಕ್ಷೇತ್ರ ರಕ್ಷಣೆಯ ಪ್ರದರ್ಶನ. ಕೇವಲ ಒಂದು ರನ್ಗಳು ಮಾತ್ರ ಅಂಕಿಅಂಶ ಪಟ್ಟಿಯಲ್ಲಿ ಸೇರ್ಪಡೆಗೊಳ್ತಾ ಇದೆ. ಮತ್ತೊಂದು ಉತ್ತಮವಾದಂತಹ ಲಯಬದ್ಧವಾದಂತಹ ಶಿಸ್ತುಬದ್ಧವಾದಂತಹ ದಾಳಿ. ಶಬರೀಶ್ ಪಿಂಕು ಪ್ರಥಮ ಎಸೆತ ಕ್ಯಾಚ್ ಔಟ್ ಆಗಿದೆ. ಈ ಮೂಲಕ ವಿಕೆಟ್ ಅನ್ನು ಕಳೆದುಕೊಳ್ತಾ ಇದೆ ಟೀಮ್ ಕಣ್ಣಂಗಾಲ ತಂಡವು. ರವರ ಎಸೆತವನ್ನು ಎದುರಿಸಲು ರಕ್ಷಣಾತ್ಮಕವಾಗಿ ಆಡುತ್ತಾರೆ. ಕೇವಲ ಒಂಟಿ ಓಟಗಳಿಗೆ ಮಾತ್ರ ಸೀಮಿತವಾದಂತಹ ಕಲ್ಲೆ. ಮೊದಲನೇ ಎಸೆತದಲ್ಲಿ ಔಟ್ ಆಗುವಂತಹ ಸಾಧ್ಯತೆ. ಸಚಿನ್ is gone. Sachin ರವರ ಬಲಿಷ್ಠ ವಿಕೆಟ್ಗಳನ್ನು ಗಮನಿಸಿ. ರಾಖಿಗೆ ಬಂದಂತಹ ಆಟಗಾರ ರಾಖಿ ಎಸ್ ಕಾಯ್ತಾ ಇದ್ದಾರೆ ಸಿಕ್ಸರ್ಗಳನ್ನು ನೋಡಲು. ರಕ್ಷಣೆ ರಕ್ಷಣಾತ್ಮಕವಾದಂತಹ ಆಟದ ಪ್ರದರ್ಶನ. ಈ ಬಾರಿ ಮತ್ತೊಂದು ಬಲವಾದ ಅಕ್ರಮ ಎಸೆತ ತೀರ್ಪುಗಾರಿಕೆ. ಅಕ್ರಮ ಎಸೆತ ಅದರೊಂದಿಗೆ ನಾಲ್ಕು ಆಶಾ ಅಲೋಕ್ ಗೌಡರವರಿಗೆ. ಈ ಬಾರಿ ಮತ್ತೊಂದು ಬಲವಾದ ಹೊಡೆತ. ಈ ಬಾರಿ ಸೀಮಾರೇಖೆಯಿಂದ ಹೊರಕ್ಕೆ ಚೆಂಡು ಆರು ರನ್. ಮತ್ತೊಂದು ಬಲವಾದ ಹೊಡೆತ, ಮತ್ತೊಂದು ಉತ್ತಮವಾದಂತಹ ಕ್ಷೇತ್ರ ರಕ್ಷಣೆಗಳಿಗಾಗಿ ಪ್ರಯತ್ನ ಸಾಫಲ್ಯತೆಯನ್ನು ಕೂಡ ಪಡೆದುಕೊಳ್ತಾ ಇದ್ದಾರೆ.
ಅದು ಯೂಟ್ಯೂಬ್ ಹಾಕ್ತೀರಾ ಇಲ್ಲ ಯಾವುದ್ರಲ್ಲಿ ಹಾಕ್ತೀರಾ? ಯಾವ ಚಾನಲ್ ಹಾಕ್ತೀರಾ?
ಗಳಾಗಿವೆ ಅಂಕಿಅಂಶಗಳ ಪಟ್ಟಿಯಲ್ಲಿ. ಬಲವಾದ ಹೊಡೆತ ಕ್ಯಾಚ್ ಆಗುವಂತ ಸಾಧ್ಯತೆ, ಆದರೆ ಯಾವ ಅಪಾಯವಿಲ್ಲ. ಉತ್ತಮವಾದಂತಹ ಒಂದು ಕ್ಷೇತ್ರ ರಕ್ಷಣೆ ಆಗಿದ್ದು ಫ್ರೀ ಹಿಟ್ ಆದ ಕಾರಣ ಅವರಿ ಬಿಗ್ಗಿಟು ಅಲೋಕ್. ಬಲವಾದ ಹೊಡೆತ ನೇರವಾಗಿ ಕ್ಷೇತ್ರರಕ್ಷಕನ ಕೈಯಲ್ಲಿ ಸುಭದ್ರ ಸ್ಥಿತಿಯಲ್ಲಿ ಔಟ್ ಎಂಬ ತೀರ್ಪು ಕೂಡ ಬರ್ತಾ ಇದೆ ತೀರ್ಪುಗಾರರಿಂದ. ಉತ್ತಮವಾದಂತಹ ಒಂದು ಹೊಡೆತವಾಗಿತ್ತು, ಅತಿ ಉತ್ತಮವಾದಂತಹ ಕ್ಷೇತ್ರ ರಕ್ಷಣೆ, ಉತ್ತಮವಾದಂತಹ ಸ್ಥಿತಿಗೆ ತಂದು ತಲುಪಿಸಿದ್ದಾರೆ ಅಲೋಕ್ ಗೌಡರವರು. ಸಾವಿರ ರೂಪಾಯಿಗಳ ನಗದು ಬಹುಮಾನವನ್ನು ಕೂಡ ತಮ್ಮದಾಗಿಸಿಕೊಂಡಿದ್ದಾರೆ. ಪಂದ್ಯ ಮುಗಿದ ನಂತರ ಬಂದು ಮತ್ತೊಂದು ವಿಕೆಟ್ ಪತನವಾಗ್ತಾ ಇತ್ತು. ದೊಡ್ಡ ಮಟ್ಟದ ಕಳಪೆಯ ಕ್ಷೇತ್ರ ರಕ್ಷಣೆ ಆಯಿತು. ವಿಕೆಟ್ ಅನ್ನು ಪಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಜೋಡಿ ಓಟಗಳು ಈ ಬಾರಿ ಕಲಾತ್ಮಕವಾದಂತಹ ಒಂದು ಹೊಡೆತ, ಸೀಮಾರೇಖೆಯತ್ತ ಚೆಂಡು ಸಾಗ್ತಾ ಇತ್ತು. ಉತ್ತಮವಾದಂತಹ ಕ್ಷೇತ್ರ ರಕ್ಷಣೆಯ ಪ್ರದರ್ಶನ ಕಂಡು ಬರ್ತಾ ಇತ್ತು. ಎರಡು ಕ್ಯಾಚ್ಗಳನ್ನು ಸ್ವೀಕರಿಸಿದಂತಹ, ಕ್ಯಾಚ್ಗಳನ್ನು ಪಡೆದುಕೊಂಡಂತಹ ಸುಬ್ರಹ್ಮಣ್ಯರವರಿಗೆ, ಉಮೇಶ್ ರವರಿಗೆ ಕೋಟೆಕೊಪ್ಪದ ನಿವಾಸಿಯಾದ ಸುಬ್ರಹ್ಮಣ್ಯ ಅವರ ಕಡೆಯಿಂದ ಬಹುಮಾನವನ್ನು ಘೋಷಿಸಲಾಗಿದೆ. ಹತ್ತು ರನ್ಗಳಾಗಿವೆ. ಉತ್ತಮವಾದಂತಹ ಒಂದು
ಶ್ರೇಯಸ್ ಕಾರ್ಯದರ್ಶಿಗಳು ಇವರೆಲ್ಲರ ಉಪಸ್ಥಿತಿಯಲ್ಲಿ ನಮ್ಮ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಧನ್ಯವಾದಗಳು ಮೇಡಮ್. ಬಲವಾಗಿ ಹೊಡೆಯುವಂತಹ ಯತ್ನ, ಓವರ್ನ ಮುಕ್ತಾಯ ಎಂಬ ಕನ್ನಡದಲ್ಲಿ ಸ್ವಚ್ಛಂದವಾಗಿ ವೀಕ್ಷಕರ ವಿವರಣೆಯನ್ನು ನೀಡುತ್ತಿರುವಂತಹ ಶರೀಫ್ ರವರ ಮುಕ್ತಾಯವಾಗಿದೆ. ಬಲವಾಗಿ ಹೊಡೆಯುವಂತಹ ಯತ್ನ, ರನ್ ಗಳಿಕೆಗೆ ಈ ಬಾರಿ into the fence. Maximum. ಮತ್ತೊಂದು ಬಲವಾದ ಹೊಡೆತ, ಕ್ಯಾಚ್ ಆಗುವಂತಹ ಸಾಧ್ಯತೆ. ಪ್ರೊಫೆಸರ್ ಸುಭದ್ರ ಸಿಂಗಲ್ ಚೆಂಡು. ಉತ್ತಮವಾದಂತಹ ಒಂದು ಕ್ಷೇತ್ರ ರಕ್ಷಣೆಯ ಪ್ರದರ್ಶನ ಈ ಮೂಲಕ. ಕಳೆದ ಪಂದ್ಯದ ಹೀರೋ ಗೋಪಿ. ಪ್ರಥಮ ಎಸೆತ ಚುಟ್ಟಿ ಎಸೆತ ಯಾವುದೇ. ಈ ಬಾರಿ ಎಸ್, ಮ್ಯಾಕ್ಸಿಮಮ್ನ ಸೇರ್ಪಡೆಯಾಗ್ತಾ ಇದೆ. ಗೌಡ ಕ್ರೀಸ್ನಲ್ಲಿ ಜೀವಂತವಾಗಿದ್ದಾರೆ. ಪ್ರಥಮ ಎಸೆತ ಉತ್ತಮವಾದಂತಹ ಕ್ಷೇತ್ರ ರಕ್ಷಣೆ. ಕೇವಲ ಒಂದು ರನ್ಗಳು ಮಾತ್ರ ಗಳಿಸಲು ಶಕ್ತವಾದಂತಹ ಒಂದು ಹೊಡೆತದಲ್ಲಿ ಅಗ್ರಗಣ್ಯ. ಎರಡು ತಂಡಗಳ ನಡುವೆ ಜಿದ್ದ ಜಿದ್ದಿನ ರೋಚಕವಾದ ಫೈನಲ್ ಹಣಾಹಣಿ. ಮತ್ತೊಮ್ಮೆ ಕ್ಯಾಚ್ ಆಗುವಂತ ಸಾಧ್ಯತೆ ಇದೆ. ಮತ್ತೊಮ್ಮೆ ಅಕ್ರಮ ಎಸೆತ ಬಿರುದುಗಾರಿಕೆಯಾಗ್ತಾ ಇದೆ. ಪಂದ್ಯದಲ್ಲಿ ತಿರುವು, ಪಂದ್ಯದ ಎಸಿನಾರಿ ಮ್ಯಾಕ್ಸಿಮಮ್ ಹಿಟ್ನ ಸದುಪಯೋಗ. ಎಸ್, ಮತ್ತೊಂದು ಮ್ಯಾಕ್ಸಿಮಮ್, ನನ್ ಸಿಕ್ಸರ್. ಮತ್ತೊಂದು ಬಲವಾದ ಹೊಡೆತ, ಬಾರಿ ಕ್ಯಾಚ್ ಆಗುವಂತ ಸಾಧ್ಯತೆ. ರಂಜಿತ್ ರವರ ವಿಕೆಟ್ ಅನ್ನು ಕಳೆದುಕೊಂಡಿದೆ. ಔಟ್ ಎಂಬ ಘೋಷಣೆಯು ಕೂಡ ಕಂಡು ಬರ್ತಾ ಇದೆ, ಆಗ್ತಾ ಇದೆ. ಇವಾರು ಬಲವಾಗಿ ಹೊಡೆಯಲು ಯತ್ನ. ಸ್ಟ್ರೈಕ್ ಅನ್ನು ರೊಟೇಟ್ ಮಾಡಿ ಗೋಪಿರವರಿಗೆ ಸ್ಟ್ರೈಕ್ ಅನ್ನು ನೀಡಿ. ಬಲವಾಗಿ ಹೊಡೆಯುವಂತಹ ಯತ್ನ, ಯಾವುದೇ ಸಂಪರ್ಕವನ್ನು ಸಾಧಿಸಲು ಸಾಧ್ಯ ದಾಳಿಯನ್ನು ನಿರ್ವಹಣೆ ಮಾಡಿದಂತಹ ಒಬ್ಬ ಆಟಗಾರ. ಪ್ರಥಮ ಎಸೆತ ಡಾಟೆಡ್ ಡೆಲಿವರಿ.
ಈ ಬಾರಿ ಮತ್ತೊಂದು ಬಲವಾದ ಹೊಡೆತ. ಈ ಬಾರಿ ಒಂಟಿ ಓಟಗಳು ಮಾತ್ರ ಸೇರ್ಪಡೆಯಾಗ್ತಾ ಇದೆ. ಉತ್ತಮವಾದಂತಹ ಒಂದು ಎಸೆತ ಎಸೆತಗಾರಿಕೆ. ಮೂರು ಎಸೆತ ಹದಿನೈದು ರನ್ನಿನ ಅವಶ್ಯಕತೆ. ಪ್ರಬಲವಾದ ಹೊಡೆತ, ಮ್ಯಾಕ್ಸಿಮಮ್ ಆಗುವಂತ ಸಾಧ್ಯತೆ. ಎಸ್, ಒಂದು ಕೂಡ ಪಂದ್ಯಾಟ ಜೀವಂತ. ಗೋಪಿರವರ ಕೈಯಲ್ಲಿದೆ ಪಂದ್ಯಾಟ. ಎರಡು ಮತ್ತೆ ಉತ್ತಮವಾದ ಹೊಡೆತ, ಮ್ಯಾಕ್ಸಿಮಮ್ ಸೇರ್ಪಡೆಯಾಗ್ತಾ ಇದೆ. ಇನ್ನಿಂಗ್ಸ್. ಮುಖಗಳಲ್ಲಿ ಸಡಗರ ಸಂಭ್ರಮ ವಿಜಯೋತ್ಸವವನ್ನು ಸಡಗರದಿಂದ.
ವಿ ಬಿ ರಾಜುರವರು ದಯಮಾಡಿ ಇಲ್ಲಿದ್ರೆ ವೇದಿಕೆ ಬರಬೇಕು. ಚೆಂಬೆಬೆಳ್ಳೂರು ಗ್ರಾಮದ ಬೆಳೆಗಾರರಾಗಿರ್ತಕ್ಕಂಥ ಶ್ರೀಯುತ ವಿ ಬಿ ವಿಠಲರವರು ದಯಮಾಡಿ ವೇದಿಕೆಗೆ ಬರಬೇಕು. ಹಾಗೆ ಕಣ್ಣಂಗಾಲ ಒಂಟೆಂಗಡಿ ಗ್ರಾಮದ ಶ್ರೀಯುತ ಕೆ ಎಸ್ ಗೋಪಾಲಕೃಷ್ಣ ದಯಮಾಡಿ ಇವರೆಲ್ಲಿದ್ರು ವೇದಿಕೆ ಬರಬೇಕು. ಸದಸ್ಯರು ಹಾರಂಗಿ ಜಲಾಶಯದ ನೀರಾವರಿ ಸಲಹಾ ಸಮಿತಿ ಇದರ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಕೆ ಎಸ್ ಗೋಪಾಲಕೃಷ್ಣರವರು ದಯಮಾಡಿ ಎಲ್ಲಿದ್ರು ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಶ್ರೀ ವಿ ಬಿ ವಿಠಲರವರು ಜಂಬೆಬೆಳ್ಳೂರು ದಯಮಾಡಿ ಎಲ್ಲಿದ್ರು ವೇದಿಕೆ ಬರಬೇಕು. ಹಾಗೆ ಶ್ರೀಮ ಹಾತೂರಿನ ಶ್ರೀಮತಿ ದೀಪು ದಿನೇಶ್ ಜಯಸೂರ್ಯ ಫೈನಾನ್ಸ್ ನ ಮಾಲೀಕರು ದಯಮಾಡಿ ವೇದಿಕೆಗೆ ಬರಬೇಕು. ಶ್ರೀಮತಿ ದೀಪು ದಿನೇಶ್ ದಯಮಾಡಿ ಎಲ್ಲಿದ್ರು ವೇದಿಕೆಗೆ ಆಗಮಿಸಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಹುಣಸೂರಿನ ಹೊಸೂರು ಕೊಡಗು ಕಾಲಿನ ನಿವಾಸಿಗಳಾಗಿರ್ತಕ್ಕಂತಹ ಶ್ರೀಯುತ ವಿ ಇ ದೇವಪ್ಪರವರು ದಯಮಾಡಿ
ಪ್ರಥಮ ಬಹುಮಾನ ಪ್ರಥಮ ಬಹುಮಾನವನ್ನ ಪಡ್ಕೊ ಬಹುಮಾನ ಪಡ್ಕೊಂಡಂತಹ ತಂಡಕ್ಕೂ ಬಹುಮಾನ ನೀಡಿದ ಕುಟುಂಬಕ್ಕೂ ತುಂಬ ಹೃದಯದಿಂದ ಯುವ ವೇದಿಕೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದೆ. ನಿಮ್ಮ ಈ ಸಾಧನೆಯ ಓಟ ಹೀಗೆ ಮುಂದುವರಿಲಿ. ಈಗ ಮಕ್ಕಳು ಮಕ್ಕಳು ರೆಡಿ ಆಗ್ರಿ. ಮಕ್ಕಳು ಮಕ್ಕಳು ಮಕ್ಕಳ ಕ್ರಿಕೆಟ್ ರನ್ನರ್ಸ್ ನೋಡಿ, ಕ್ಲಾಪ್ ನನ್ನನ್ನು ಸೇರಿಸಿ ದಯವಿಟ್ಟು ಸ್ವಲ್ಪ ಚಪ್ಪಾಳೆ ಹೊಡ್ರಿ. ಕಂಗ್ರಾಚುಲೇಷನ್ಸ್ ಪುಟಾಣೀಸ್ ಆಫ್ ಹಾತೂರ್. ಇದು ಕಷ್ಟದ ಕೆಲಸ ಆಗಿತ್ತು ಥ್ರೋಬಾಲ್. ಆಫ್ ಥ್ರೋಬಾಲ್. ಬೇಗ ಪ್ರೈಸ್ ಕೇಳ್ಕೋಬೇಕು, ಫೋಟೋಗೆ ಪೋಸ್ ಕೊಡ್ಬೇಕು, ಬೇಗ ಮುಗಿಸ್ಬಿಟ್ಟಿದ್ರ. Hathur Dhriti Girish please come on with Varsh and ಕೊಡಿಸಿ ಕೊಡ್ಸಿ ಅಲ್ಲಿ ಅವ್ರ ಕಡೆ ಅವ್ರ ಕಡೆ ಕೊಡ್ಸಿ, ಭೀಷ್ಮ ಅವ್ರ ಕಡೆ ಕೊಡಿಸಿ. ಫೋರ್ ದ್ವಿತೀಯ ಬಹುಮಾನ we are Krishna Hathur. We are Krishna ಎಲ್ಲಿದ್ರು ಹಾತೂರ್ ಅವರು ಬರಬೇಕು.
ಹಗ್ಗ ಜಗ್ಗಾಟದ ಪ್ರಥಮ ಬಹುಮಾನ ಹಾತೂರು ಪಡ್ಕೊಂಡಿದೆ. Congratulations to you all.
Seven two three eight Swift ಗಾಡಿಯನ್ನು ದಯವಿಟ್ಟು ತೆರವುಗೊಳಿಸಬೇಕು. K A twelve C seven two three eight, K A twelve C seven.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.